Hey guys, welcome back to my YouTube channel ಅಂತ ಹೇಳ್ತಾ ನಮ್ಮ RCBಯ ಬಲಿಷ್ಠ ಸ್ಕ್ವಾಡ್ ಯಾವ ರೀತಿ ಇದೆ ಅಂತ ಚರ್ಚೆ ಮಾಡಿದ್ದೇವೆ. ಅದೇ ರೀತಿಯಾಗಿ ಬಲಿಷ್ಠ 11 ಪ್ಲೇಯಿಂಗ್ 11 ಯಾವ ರೀತಿ ಇರ್ಬೋದು, ಅದು ಕೂಡ ಇಂಪ್ಯಾಕ್ಟ್ ಪ್ಲೇಯರ್ನ ಇನ್ಕ್ಲೂಡ್ ಮಾಡಿಕೊಂಡ್ರು ಕೂಡ ಯಾವ ರೀತಿ ನಮ್ಮ RCBಯ ಪ್ಲೇಯಿಂಗ್ 11 ಬಲಿಷ್ಠ ಪ್ಲೇಯಿಂಗ್ 11 ಯಾವ ರೀತಿ ಇರ್ಬೋದು ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದರಲ್ಲೂ ಇಂಪ್ಯಾಕ್ಟ್ ಪ್ಲೇಯರ್ ಮೇನ್ ರೂಲ್ ಆಗಿ ಈ ಪ್ಲೇಯಿಂಗ್ 11ನಲ್ಲಿ ಇರ್ತಾರೆ. ಯಾವ ರೀತಿ ಹೋದ ಬಾರಿ ಇತ್ತು ಅದೇ ರೀತಿಯಾಗಿ ಸೇಮ್ ಈ ಬಾರಿನೂ ಕೂಡ ಇಂಪ್ಯಾಕ್ಟ್ ಪ್ಲೇಯರ್ ರೂಲ್ ಇರುತ್ತೆ. ಅದರಲ್ಲೂ ಮೇನ್ ಇಂಪಾರ್ಟೆಂಟ್ ಪ್ಲೇಯರ್ನೇ ಇಂಪ್ಯಾಕ್ಟ್ ಆಗಿ ಇಟ್ಕೊಳ್ಳೋದ್ರಿಂದ ಬ್ಯಾಟಿಂಗ್ ಬಂದಾಗ ಬ್ಯಾಟಿಂಗ್ ಆರ್ಡ್ರಲ್ಲಿ, ಅದೇ ರೀತಿ ಬೌಲಿಂಗ್ ಬಂದಾಗ ಎಕ್ಸ್ಚೇಂಜ್ ಇರೋದ್ರಿಂದ ಯಾವ ರೀತಿ ಇರುತ್ತೆ ಪ್ಲೇಯಿಂಗ್ 11 ಬಲಿಷ್ಠವಾದದ್ದು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾರೆ, ಚಾನಲ್ಗೊಂದು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಂಡು, ಯಾಕಪ್ಪ ಅಂತ ಹೇಳಿದರೆ ನಾ ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ ಅಂತ ಹೇಳ್ತಾ ಬನ್ನಿ ಶುರು ಮಾಡೋಣ. ಮೊದಲೇದಾಗಿ ಎಸ್ ಓಪನಿಂಗ್ ಪೇರಲ್ಲಿ ಬರ್ತಾರೆ ಹೋದ ಬಾರಿ ಆರೆಂಜ್ ಕ್ಯಾಪ್ ಹೋಲ್ಡರ್ ಆಗಿರುವಂಥ ಎಸ್ ವಿರಾಟ್ ಕೊಹ್ಲಿ ಅವರು, ಹೋದ ಬಾರಿ ಆರೆಂಜ್ ಕ್ಯಾಪ್ ಹೋಲ್ಡರ್. ಅದೇ ರೀತಿಯಾಗಿ ಹಿಟ್ಟಿಂಗ್ ಎಬಿಲಿಟಿ ಇರುವಂಥ ಮತ್ತೊಬ್ಬ ಓಪನರ್ ಆಗಿ ಫಿಲ್ ಸಾಲ್ಟ್ ಅವರು. ಎಸ್ ಇಂಗ್ಲೆಂಡ್ನ ಫಿಲ್ ಸಾಲ್ಟ್ ಅವರು ನನ್ನ ಪ್ರಕಾರ ಇಲ್ಲಿ ಇವರಿಬ್ಬರೇ ಪ್ಲೇಯಿಂಗ್ 11ನಲ್ಲಿ ಮೇಜರ್ ಆಗಿ ಓಪನರ್ ಆಗಿ ಇರೋದು. ಏನಾದರೂ ಜೋಕೋ ಬೆತೆಲ್ ಅವ್ರು ನನ್ನ ಪ್ರಕಾರ ಇನ್ಕ್ಲೂಡ್ ಆದರೆ ನನ್ನ ಪ್ರಕಾರ ಏನಾದರೂ ಬರಬಹುದು ಪ್ಲೇಯಿಂಗ್ 11ನಲ್ಲಿ ಸ್ಟಾರ್ಟಿಂಗ್ ಅಂದರೆ ಓಪನಿಂಗಲ್ಲಿ ವಿರಾಟ್ ಕೊಹ್ಲಿ ಅವ್ರ ಜೊತೆಗೆ. ವಿರಾಟ್ ಕೊಹ್ಲಿ ಅವರು ಶೂರ್ ಆಗಿ ಪಕ್ಕ ಓಪನಿಂಗ್ ಅಂತೂ ಮಾಡೇ ಮಾಡ್ತಾರೆ ಓಪನರ್ ಆಗಿ. ಫಿಲ್ ಸಾಲ್ಟ್ ಅವ್ರದ್ದು ಏನಾದರೂ ತಪ್ಪನೆ ಇಂಗ್ಲೆಂಡ್ಗೆ ಏನಾದರೂ ಅರ್ಜೆಂಟಾಗಿ ಸೀರೀಸ್ ಏನಾದರೂ ಇದ್ದರೆ ಅಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು. ಅವಾಗ ಜೋಕೋ ಬೆತೆಲ್ ಅವರು ನನ್ನ ಪ್ರಕಾರ ಬರಬಹುದು ಇವರ ಫಿಲ್ ಸಾಲ್ಟ್ ಅವರ ಜಾಗಕ್ಕೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ನಂಬರ್ 3ಯಲ್ಲಿ ಆ್ಯಸ್ ಯೂಸ್ವಲ್ ರಜತ್ ಪಾಟೀದಾರ್ ಅವರು ಪಕ್ಕ ಶೋರ್ ಆಗಿ ಬಂದೇ ಬರ್ತಾರೆ. ಆ ರೀತಿ ವಂಡರ್ಫುಲ್ ಪರ್ಫಾರ್ಮೆನ್ಸಿಂದ ಯಾವ ರೀತಿ ಇವಾಗ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿ, ಅದೇ ರೀತಿಯಾಗಿ ರಣಜಿ ಟ್ರೋಫಿಲೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿದ್ದಾರೆ ರಜತ್ ಪಾಟೀದಾರ್ ಅವರು. ನನ್ನ ಪ್ರಕಾರ ಇವರೇ ಕ್ಯಾಪ್ಟನ್ ಆಗಿ ಕೂಡ ನಂಬರ್ 3ಯಲ್ಲಿ ಬರ್ತಾರೆ. ಎಲ್ಲ ರೆಸ್ಪಾನ್ಸಿಬಿಲಿಟಿ ರಜತ್ ಪಾಟೀದಾರ್ ಮೇಲೆ ಇರತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಂಬರ್ 3ಯಲ್ಲಂತೂ ಶೋರ್ ಆಗಿ ರಜತ್ ಪಾಟೀದಾರ್ ಅವರು. ನಂಬರ್ 4ರಲ್ಲಿ ಎಸ್ ಮತ್ತೊಬ್ಬ ಇಂಗ್ಲೆಂಡ್ನ ದೊಡ್ಡ ಹಿಟ್ಟರ್ ಆಗಿರುವಂಥ ಲಿವನ್ ಲಿವಿಂಗ್ಸ್ಟೋನ್. ಎಸ್ ಲಿವನ್ ಲಿವಿಂಗ್ಸ್ಟೋನ್ ಅವರು ನನ್ನ ಪ್ರಕಾರ 4ನೇ ನಂಬರ್ಗೆ ಬರಬೇಕು. ಆ ರೀತಿ ಹಿಟ್ಟಿಂಗ್ ಎಬಿಲಿಟಿ ಇರುವಂಥದ್ದು, ಅದೇ ರೀತಿಯಾಗಿ ಡಿಫೆನ್ಸಿವ್ ಬೇಕಾದರೂ ಒಂಥರ ಕೊನೆವರೆಗೂ ಕೂಡ ನಿಂತು ಆಟ ಆಡುವಂಥ ಲಿವಿಂಗ್ಸ್ಟೋನ್ ಅವರು ಒಳ್ಳೆ ಸೂಟೇಬಲ್ ಆಗಿ ಆ ಸಿಚುವೇಶನ್ಗೆ ತಕ್ಕಾಗಿ ಆಟ ಆಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. 4ನೇ ಪೊಸಿಷನಲ್ಲಿ ನಾನು ಲಿವನ್ ಲಿವಿಂಗ್ಸ್ಟೋನ್ ಅವ್ರನ್ನ ಇಡ್ತೇನೆ. ಅದೇ ರೀತಿ ನಂಬರ್ 5ಲ್ಲಿ ಎಸ್ ಟಿಮ್ ಡೇವಿಡ್ ಅವರು ನನ್ನ ಪ್ರಕಾರ ಆಸ್ಟ್ರೇಲಿಯಾದು ಒಂಥರ ಫಿನಿಶಿಂಗ್ ರೋಲ್ನ ಯಾವ ರೀತಿ ಮುಂಬೈ ಇಂಡಿಯನ್ಸಲ್ಲಿ ಇವ್ರು ನಿಭಾಯಿಸಿದ್ರು, ಒಂಥರ ಫೈನಲ್ ಟಚ್ ಸಿಕ್ಕಾಪಟ್ಟೆ ಒಳ್ಳೇದಾಗಿ ಕೊಡ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಕೊನೆಯಲ್ಲಿ ಡೆತ್ ಓವರಲ್ಲಂತೂ ಕೊನೆಗಂತೂ ಸಿಕ್ಕದ ಬಾಲ್ ವಾಂಚೋದೊಂದೇ, ಆ ರೀತಿ ಬೆಸ್ಟ್ ಹಿಟ್ಟಿಂಗ್ ಎಬಿಲಿಟಿ ಇಲ್ಲಿ ಟಿಮ್ ಡೇವಿಡ್ ಅವ್ರ ಹತ್ರ ಇದೆ. ನಂಬರ್ 5ಲ್ಲಿ ನಾನು ಟಿಮ್ ಡೇವಿಡ್ ಅವ್ರನ್ನ ತರ್ತೇನೆ. ಯಾಕಪ್ಪ ಅಂತ ಹೇಳಿದ್ರೆ ಫಿನಿಶಿಂಗ್ ರೋಲ್ ಒಂದೇ, ಚೇಸಿಂಗ್ ಆದರೂ ಕೂಡ ಫಿನಿಶಿಂಗ್ ರೋಲ್ ಮೇನ್ ಇಂಪಾರ್ಟೆಂಟ್ ಆಗಿ ಬರುತ್ತೆ ನಂಬರ್ 5ಲ್ಲಿ. ಅದಕ್ಕಾಗಿ ನಾ ಇಲ್ಲಿ ಇವ್ರನ್ನ ಟಿಮ್ ಡೇವಿಡ್ ಅವ್ರನ್ನ ನಾನು ತರ್ತೇನೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಹೌದು, ನಮ್ಮ ಜಿತೇಶ್ ಶರ್ಮಾ ಅವರು ಕೂಡ ಇದ್ದಾರೆ. ಅವರು ವಿಕೆಟ್ ಕೀಪಿಂಗ್ ಆಪ್ಷನ್ ಆಗಿ ನಂಬರ್ 6 ಅಲ್ಲಿ ನನ್ನ ಪ್ರಕಾರ ನಾ ಇಡ್ತೇನೆ. ಯಾಕಪ್ಪ ಅಂತ ಹೇಳಿದರೆ ವಿಕೆಟ್ ಕೀಪರ್ ಒಬ್ಬರು ಬೇಕಾಗತ್ತೆ. ಅದಕ್ಕಾಗಿ ಇಲ್ಲಿ ನಾನು ನಂಬರ್ 6 ಅಲ್ಲಿ ಜಿತೇಶ್ ಶರ್ಮಾ ಅವ್ರನ್ನ ತಗೊಂಬರ್ತೇನೆ. ಯಾಕಪ್ಪ ಅಂತ ಹೇಳಿ ಯಂಗ್ಸ್ಟರ್, ಅದೇ ರೀತಿಯಾಗಿ ಒಳ್ಳೆ ಪರ್ಚೇಸ್ ನಮ್ಮ RCB ನನ್ನ ಪ್ರಕಾರ 11 ಕೋಟಿಗೇನೋ, ಕರೆಕ್ಟಾಗಿ ನೆನಪಿಲ್ಲ, 11 ಕೋಟಿಗೇನೋ ಜಿತೇಶ್ ಶರ್ಮಾ ಅವ್ರನ್ನ RCB ಪಿಕ್ ಮಾಡಿದೆ ಮೇನ್ ವಿಕೆಟ್ ಕೀಪರ್ ಆಗಿ. ಅದಕ್ಕಾಗಿ ಇಲ್ಲಿ ನಾನು ಜಿತೇಶ್ ಶರ್ಮಾ ಅವ್ರನ್ನ ನಂಬರ್ 6 ಅಲ್ಲಿ ಪ್ರೊವೈಡ್ ಮಾಡ್ತೇನೆ ಅಂತಲೇ ಹೇಳ್ತೇನೆ. ಒಳ್ಳೆ ಹಿಟ್ಟಿಂಗ್ ಎಬಿಲಿಟಿ ಕೂಡ, ಇವರು ಕೂಡ ಟಿಮ್ ಡೇವಿಡ್ ಅವರ ಜೊತೆಗೆ ಇವರು ಕೂಡ ಒಳ್ಳೆ ಫಿನಿಶಿಂಗ್ ರೋಲ್ನ ಅದ್ಭುತವಾಗಿ ನಿಭಾಯಿಸ್ತಾರೆ ಅಂತಲೇ ಹೇಳ್ಬೋದಾಗಿದೆ, ಒಳ್ಳೆ ಯಂಗ್ಸ್ಟರ್ ಆಗಿರೋದ್ರಿಂದ. ನಂಬರ್ 7 ಅಲ್ಲಿ ಅಂದರೆ 7ನೇ ಕ್ರಮಾಂಕದಲ್ಲಿ ಬರ್ತಾರೆ ಕೃಣಾಲ್ ಪಾಂಡ್ಯ. ಎಸ್, ಕೃಣಾಲ್ ಪಾಂಡ್ಯ ಅವರು ಒಂದು ಲೆಫ್ಟ್ ಆರ್ಮ್ ಸ್ಪಿನ್ನರ್ ಒಂದಾಯಿತು. ಅದೇ ರೀತಿಯಾಗಿ ಒಳ್ಳೆ ಆಲ್ರೌಂಡರ್, ಆಲ್ರೌಂಡಿಂಗ್ ಟಚ್ನ ಒಳ್ಳೆಯದಾಗಿ ಕೊಡ್ತಾರೆ ಕೃಣಾಲ್ ಪಾಂಡ್ಯ ಅವರು. ನನ್ನ ಪ್ರಕಾರ ಪ್ರಮೋಟ್ ಮಾಡ್ಬೋದು ನಂಬರ್ 4 ನಂಬರ್ 5 ಅಲ್ಲಿ ಕೂಡ ಆ ಲೆಫ್ಟ್ ಹ್ಯಾಂಡ್ ಕಾಂಬಿನೇಷನ್ ಮೂಲಕ. ಅಥವಾ ನನ್ನ ಪ್ರಕಾರ 7th ಅಲ್ಲಿ, ನನ್ನ ಚಾಯ್ಸಲ್ಲಿ 7th ಅಲ್ಲಿ RCB ಪರವಾಗಿ ಬರುತ್ತಾರೆ. ಒಳ್ಳೆ ಫೀಲ್ಡರ್, ಅದೇ ರೀತಿಯಾಗಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಇವರು ಸ್ವಲ್ಪ ಸ್ಟ್ರಾಂಗ್ ಆಗಿದ್ದಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾರೆ. ಅದಕ್ಕಾಗಿ ಇಲ್ಲಿ ಶ್ಯೂರ್ ಆಗಿ ನಂಬರ್ 7th ಅಲ್ಲಿ ಕೃಣಾಲ್ ಪಾಂಡ್ಯ ಅವರು ನನ್ನ ಪ್ರಕಾರ ಇನ್ಕ್ಲೂಡ್ ಆಗ್ತಾರೆ. ನಂಬರ್ 8 ಅಲ್ಲಿ ಬರ್ತಾರೆ ಇಲ್ಲಿ ನಾನು ಮನೋಜ್ ಭಾಂಡ್ಗೆ ಅವ್ರನ್ನ. ನಂಬರ್ 8 ತನಕವೂ ಕೂಡ ಒಂತ ಒಳ್ಳೆ ಬ್ಯಾಟಿಂಗ್ ಡೆಪ್ತ್ನ ನಮ್ಮ RCB ಇಟ್ಕೊಂಡಿದೆ ಅಂತಲೇ ಹೇಳ್ಬೋದು. ನಂಬರ್ 8 ಅಲ್ಲಿ ಮನೋಜ್ ಭಾಂಡ್ಗೆ ಅವರು. ಯಾಕಪ್ಪ ಅಂತ ಹೇಳಿದ್ರೆ ಅದರಲ್ಲೂ ಮೇನ್ ಹೋಮ್ ಗ್ರೌಂಡ್ ಆಗಿರುವಂಥ ಚಿನ್ನಸ್ವಾಮಿಲಿ ಆಗ್ತಿರೋದ್ರಿಂದ ಈ ಬಾರಿ ಅಂತೂ ಅವರು ಮಹಾರಾಜ ಟ್ರೋಫಿಲಂತೂ ಬಿಂದಾಸಾಗಿ ಹಿಟ್ಟಿಂಗ್ ಎಬಿಲಿಟಿನ ಯಾವ ರೀತಿ ತನ್ನ ಹತ್ರ ಇದೆ ಸಾಮರ್ಥ್ಯಕ್ಕಿಂತ ಹೆಚ್ಚಿನದಾಗಿ ಅವರು ಮನೋಜ್ ಭಾಂಡ್ಗೆ ಅವರು ತೋರಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದಕ್ಕಾಗಿ ನಾನಿಲ್ಲಿ 8th ಅಲ್ಲಿ, ನಂಬರ್ 8 ಅಲ್ಲಿ ನಮ್ಮ RCB ಈ ಬಾರಿ ಆದರೂ ಅವ್ರಿಗೆ ಚಾನ್ಸ್ ಕೊಡಲೇಬೇಕು ಆ ರೀತಿ ಪಿಕ್ ಮಾಡಿರೋದ್ರಿಂದ. ನಂಬರ್ 8 ಅಲ್ಲಿ ಮನೋಜ್ ಭಾಂಡ್ಗೆ ಅವರು ಮತ್ತೆ ಏನಂತ ಹೇಳಿದ್ರೆ ಮೀಡಿಯಂ ಪೇಸರ್ ಆಗಿರೋದ್ರಿಂದ, ಪೇಸಲ್ಲಿ ಸ್ವಲ್ಪ ನಮ್ಮ ಚಿನ್ನಸ್ವಾಮಿ ಅಂತದಲ್ಲಿ ಸ್ವಲ್ಪ ಪೇಸೇ ವರ್ಕ್ ಆಗಿರೋದ್ರಿಂದ, ಸ್ಪಿನ್ನಿಂಗ್ ಅಂದರೆ ಸ್ಮಾಲ್ ಗ್ರೌಂಡ್ ಆಗಿರೋದ್ರಿಂದ ಸ್ಪಿನ್ನಿಗೆ ಅಷ್ಟೊಂದು ಸಾಥ್ ಇರೋದಿಲ್ಲ. ಪೇಸ್ ಆದರೆ ಎಲ್ಲರೂ ಮಧ್ಯ ಮಿಡ್ಲ್ ಓವರ್ಸಲ್ಲಿ ಏನಾದರೂ ಒಂದೊಂದು ಓವರ್ ಹಾಕ್ಲಿಕ್ಕೆ ಆಗ್ಬೋದು. ಅದಕ್ಕಾಗಿ ಇಲ್ಲಿ ನಾನು ನಂಬರ್ 8 ಅಲ್ಲಿ ಮನೋಜ್ ಭಾಂಡ್ಗೆ ಅವ್ರನ್ನ ನಾನು ಇಟ್ಕೊಂಡಿದ್ದೇನೆ ಅಂತಲೇ ಹೇಳ್ಬೋದಾಗಿದೆ. ನಂಬರ್ 9 ಅಲ್ಲಿ ಬರ್ತಾರೆ ಆ್ಯಸ್ ಯೂಸ್ವಲ್ ಭುವನೇಶ್ವರ್ ಕುಮಾರ್. ಎಸ್, ಭುವಿ ಕುಮಾರ್ ಅವರು ಪಕ್ಕ ಇದ್ದೇ ಇರ್ತಾರೆ ಸೀನಿಯರ್ ಹಾಕೊಂಡು. ಅದೇ ರೀತಿ ನಂಬರ್ 10 ಅಲ್ಲಿ ಯಶ್ ದಯಾಲ್ ಅವರು. ಎಸ್, ರಿಟರ್ನ್ ಆಗಿರುವಂಥ ಯಶ್ ದಯಾಲ್ ಅವರು ಇಂಜುರಿ, ಇವ್ರಿಗೆ ಯಾರಿಗೂ ಇಂಜುರಿ ಆಗದಿದ್ರೆ ಭುವಿ, ಅದೇ ರೀತಿ ಯಶ್ ದಯಾಲ್ ಅವರು ಅಂತೂ ಶ್ಯೂರ್ ಆಗಿ ಇದ್ದೇ ಇರ್ತಾರೆ. ನಂಬರ್ 11 ಅಲ್ಲಿ ಜಾಶ್ ಹ್ಯಾಸಲ್ವುಡ್. ಎಸ್, ಅವರು ಈಗ ಜಸ್ಟ್ ಇಂಜುರಿ ಆಗಿದೆ, ಅಂದರೆ ಆಸ್ಟ್ರೇಲಿಯಾ BGT border Gavaskar ಟ್ರೋಫಿಲಿ. ಅದು ಏನಾದರೂ ಅಷ್ಟರಲ್ಲಿ ನನ್ನ ಪ್ರಕಾರ ಮಾರ್ಚ್ ಅಷ್ಟರಲ್ಲಿ ರಿಕವರಿ ಆಗಬಹುದು ಜಾಶ್ ಹ್ಯಾಸಲ್ವುಡ್ ಅವರು. ಅಥವಾ ರಿಕವರಿ ಆಗದೇ ಇದ್ದರೆ ಅವ್ರ ಜಾಗದಲ್ಲಿ ನುವಾನ್ ತುಷಾರ್ ಅವರು, ಮಲಿಂಗ ಥರ ಜೂನಿಯರ್ ಮಲಿಂಗ ಅವರು ಶ್ರೀಲಂಕಾದವರೇ ಆಗಿರೋದ್ರಿಂದ ನುವಾನ್ ತುಷಾರ್ ಅವರು ನನ್ನ ಪ್ರಕಾರ ಜಾಶ್ ಹ್ಯಾಸಲ್ವುಡ್ ಅವರು ರಿಕವರಿ ಆಗುವವರೆಗೆ ಅವರು ನನ್ನ ಪ್ರಕಾರ ಬರ್ಬೋದು. ನನ್ನ ಪ್ರಕಾರ 3 ತಿಂಗಳಲ್ಲಿ ರಿಕವರಿ ಆಗ್ತಾರೆ ಜಾಶ್ ಹ್ಯಾಸಲ್ವುಡ್ ಅವರು, ನಾ ಹೇಳಿದ್ದಷ್ಟೇ. ಬಿಟ್ಟರೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ಸುಯಶ್ ಶರ್ಮಾ ಅವರು. ಎಸ್, ಕೃಣಾಲ್ ಪಾಂಡ್ಯ ಅವರು ಲೆಫ್ಟ್ ಆರ್ಮ್ ಸ್ಪಿನ್ನರ್, ಅದೇ ರೀತಿಯಾಗಿ ಸುಯಶ್ ಶರ್ಮಾ ಅವರು ಒಳ್ಳೆ ಸ್ಪಿನ್ನರ್ ಆಗಿರೋದ್ರಿಂದ ಇಲ್ಲಿ RCB ಮೊದಲೇದಾಗಿ ಬೌಲಿಂಗ್ ಏನಾದರೂ ಆಯ್ಕೆ ಮಾಡಿಕೊಂಡ್ರೆ ಸುಯಶ್ ಶರ್ಮಾ ಅವರು ಪ್ಲೇಯಿಂಗ್ 11 ಇರ್ತಾರೆ. ಅಥವಾ ಬ್ಯಾಟಿಂಗ್ ಏನಾದರೂ ಇದ್ದರೆ ಸುಯಶ್ ಶರ್ಮಾ ಅವರು ಹೊರಗಡೆ ಇರ್ತಾರೆ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ನೆಕ್ಸ್ಟ್ ಸೆಕೆಂಡ್ ಹಾಫಲ್ಲಿ ಬರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಸುಯಶ್ ಶರ್ಮಾ ಅವ್ರನ್ನ ನಾನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಆ್ಯಡ್ ಮಾಡಿದ್ದೇನೆ. ಇದು ನನ್ನ RCBಯ ಸ್ಟ್ರಾಂಗೆಸ್ಟ್ 11 ಯಾವ ರೀತಿ ಇರ್ಬೋದು ಇಂಪ್ಯಾಕ್ಟ್ ಪ್ಲೇಯರ್ನ ಆ್ಯಡ್ ಮಾಡಿಕೊಂಡ್ರೆ 12th member squad ಯಾವ ರೀತಿ ಇರ್ಬೋದು 11ನಲ್ಲಿ ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ಇನ್ನೂ ಎಲ್ಲ ಟೀಮ್ಗಳ ಪ್ಲೇಯಿಂಗ್ 11 ಬಗ್ಗೆ ಬೇಕು ಅಂತಿದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಕ್ರಿಕೆಟ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.